ಕೆಲವೊಂದು ಸಲ ಕೆಲವರ ಮನೆಗೆ ನಮ್ಮ ರಾಯರ ಆಗಮನ ತುಂಬಾನೇ ವಿಚಿತ್ರವಾಗಿ ಆಗ್ಬಿಡುತ್ತೆ. ನೀವು ಅಂದುಕೊಂಡೇ ಇರೋದಿಲ್ಲ. ರಾಯರ ಮಠದಿಂದ ಪ್ರಸಾದ ಬಂದು ನಿಮ್ಮ ಮನೆಗೆ ತಲುಪುವಂಥದ್ದಾಗಿರಬಹುದು, ಅಥವಾ ರಾಯರ ಒಂದು ಫೋಟೋ ನಿಮ್ಮ ಮನೆಗೆ ಬಂದು ತಲುಪುವಂಥದ್ದಾಗಿರ್ಬೋದು, ಅಥವಾ ರಾಯರ ಒಂದು ವಿಗ್ರಹ ನಿಮ್ಮ ಮನೆಗೆ ಬಂದು ತಲುಪುವಂಥದ್ದಾಗಿರ್ಬೋದು. ಇದೆಲ್ಲವೂ ಕೂಡ ಯಾಕಾಗತ್ತಂದ್ರೆ, ಇನ್ನೂ ಹೆಚ್ಚಿನದಾಗಿ ಹೇಳೋದಂದ್ರೆ, ಇವತ್ತು ನೀವು ರಾಯರ ಮಠಕ್ಕೆ ಹೋಗ್ತೀನಿ ಅನ್ನೋದು ನಿಮಗೆ ಕನಸು ಮನಸ್ಸಲ್ಲೂ ಕೂಡ ಇರೋದಿಲ್ಲ. ರಾಯರ ಮಠಕ್ಕೆ ಹೋಗ್ಬಿಟ್ಟಿರ್ತೀರ ನೀವು. ಇದೆಲ್ಲ ಯಾಕಾಗತ್ತಂತ ಅಂದರೆ ತುಂಬಾನೇ ನೊಂದಿರ್ತೀರಲ್ಲ. ಅಂದರೆ ರಾಯರಿಗೆ ನಾನು ವ್ರತಗಳನ್ನು ಮಾಡಿದೆ, ನನ್ನ ಕಷ್ಟಗಳನ್ನ ಹೇಳ್ಕೊಂಡೆ, ಆದರೂ ಕೂಡ ರಾಯರು ನನ್ನ ವಿಷಯದಲ್ಲಿ ಕಣ್ಣು ತೆಗಿತಾ ಇಲ್ಲ ಅಂತ ತುಂಬಾನೇ ಯಾರು ನೊಂದಿರ್ತೀರಲ್ಲ, ನಿಮ್ಮ ಕಷ್ಟಗಳಿಗೆ ನಿಜವಾದ ಅಂತ್ಯ ಇವಾಗ ಶುರುವಾಗಿದೆ ಅನ್ನೋ ಸತ್ಯವನ್ನು ಅರ್ಥ ಮಾಡ್ಕೊಳ್ಳಿ. ಯಾಕಂದರೆ ರಾಯರು ಏನು ಹೇಳ್ತಾರೆ ನಿಮ್ಗಂತ ಅಂದರೆ, ನೀನು ನನಗೋಸ್ಕರ ವ್ರತವನ್ನು ಮಾಡಿದೀಯಾ, ನನಗಿಷ್ಟ ಅಂತ ನಿನ್ನ ಕಷ್ಟದಲ್ಲೂ ಕೂಡ ತುಳಸಿನ ಕೊಟ್ಟಿದೀಯಾ, ನನಗೇನಿಷ್ಟನೋ ಅದನ್ನು ನೀನು ಕೊಟ್ಟಿರ್ಬೇಕಾದ್ರೆ ನಿನ್ನ ಮನಸ್ಸಿನ ನೋವುಗಳನ್ನು ನಾನು ಅರ್ಥ ಮಾಡ್ಕೊಳ್ಳೋದಿಲ್ವಾ? ನಿನಗೇನನ್ನ ಕೊಡಬೇಕು, ಬದುಕಲ್ಲಿ ನೀನು ಎಷ್ಟು ನೊಂದಿದ್ಯಾ ಅಂತ ನನಗೆ ಗೊತ್ತಿದೆ, ನಿನ್ನ ಕಣ್ಣೀರನ್ನ ನಾನು ಒರೆಸ್ತೀನಿ, ನಾನು ನಿನ್ನ ಕೈ ಬಿಡೋದಿಲ್ಲ, ನನ್ನಪ್ಪ ಅಂತ ನೀನು ನನ್ನ ಪಾದವನ್ನು ಹಿಡಿದಿದ್ಯಾ ಅಂತ ಅಂದರೆ ಇಷ್ಟೆಲ್ಲ ನೀನು ನನಗೆ ಪೂಜೆ ಮಾಡಿನೂ ಕೂಡ ನಾನು ನಿನ್ನ ಕೈ ಬಿಟ್ಟರೆ ನಿನ್ನ ಋಣದಲ್ಲಿ ಇದ್ದಂಗಾಗಲ್ವಾ ನಾನು? ಖಂಡಿತ ಇಲ್ಲ, ಖಂಡಿತ ನೀನು ಒಳ್ಳೇದು ಮಾಡ್ತೀನಿ ಅನ್ನೋಂಥ ಸೂಚನೆನ ಕೊಟ್ಟು ರಾಯರು ನಿಮ್ಮ ಮನೆಗೆ ಬಂದಿದ್ದಾರೆ ಅನ್ನೋ ಸತ್ಯವನ್ನು ಅರ್ಥ ಮಾಡ್ಕೊಳ್ಳಿ. ಯಾವ ರೀತಿ ನಂಬಿಕೆ ಇರಬೇಕಂದ್ರೆ, ರಾಯರನ್ನ ಪೂಜೆ ಮಾಡೋರಿಗೆ ಮುಂದೆ ರಾಯರಿದ್ದಾರೆ ನನ್ನ ಹತ್ರ, ನಾನಿವತ್ತು ಪೂಜೆ ಮಾಡ್ತಾ ಇದ್ದೀನಲ್ಲ ಅದು ಫೋಟೋ ಅಲ್ಲ, ರಾಯರಿದ್ದಾರೆ, ರಾಯರ ಪಾದವನ್ನೇ ಹಿಡಿದಿದ್ದೀನಿ, ಅದು ಕೇವಲ ಫೋಟೋ ಅಲ್ಲ, ರಾಯರ ಪಾದನೇ ಅದು, ರಾಯರ ಪಾದವನ್ನು ಹಿಡಿದಿದ್ದೀನಿ, ನಾನು ಪೂಜೆ ಮಾಡ್ತಾ ಇದ್ದೀನಿ, ನನ್ನ ಜೊತೆ ಯಾರಿಲ್ಲ ಅಂದರೂ ಕೂಡ ನನ್ನ ಅಪ್ಪ ರಾಯರಿದ್ದಾರೆ. ಇವತ್ತೆಲ್ಲ ಎಷ್ಟು ಸುತ್ತಮುತ್ತ ಜನಗಳು ಎಷ್ಟು ನನಗೆ ಅವಮಾನ ಮಾಡಿದರೂ ಕೂಡ ರಾಯರು ಉತ್ತರ ಕೊಡ್ತಾರೆ ಬರೋ ದಿನಗಳಲ್ಲಿ ಅಂತ ರಾಯರ ಮೇಲೆ ಅಷ್ಟೊಂದು ದೃಢವಾದ ನಂಬಿಕೆ ನಿಮ್ಮಲ್ಲಿ ಇದ್ದಿದ್ದೇ ನಿಜ. ಆದರೆ ಸತ್ಯ ಹೇಳ್ತಾ ಇದ್ದೀನಿ, ನೀವೆಂಥದ್ದೇ ಕಷ್ಟದಲ್ಲಿರಿ, ಎಷ್ಟೇ ನೋವಲ್ಲಿರಿ, ಖಂಡಿತ ರಾಯರು ಒಳ್ಳೇದು ಮಾಡೇ ಮಾಡ್ತಾರೆ. ಈ ನಂಬಿಕೆ ನಮ್ಮಲ್ಲಿ ತುಂಬಾ ಬಲವಾಗಿರಬೇಕು. ನಾನು ಕೂಡ ಕೆಲವೊಂದು ಸಮಯದಲ್ಲಿ ರಾಯರನ್ನ ನಂಬ್ತಾ ಇರಲಿಲ್ಲ, ಆದರೆ ನನಗೆ ರಾಯರು ನಾನು ಇದ್ದೀನಿ ಅನ್ನುವಂಥದ್ದನ್ನು ತೋರಿಸಿದ ಮೇಲೇ ನಾನು ರಾಯರನ್ನ ಇಷ್ಟೊಂದು ನಂಬ್ತಾ ಇದ್ದೀನಿ. ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ನಾನು ರಾಯರಿಗೆ ತುಂಬಾ ಭಯ ಕೂಡ ಪಡ್ತಾ ಇದ್ದೆ, ಪಡ್ತೀನಿ ಕೂಡ, ಮುಂದೆನೂ ಪಡ್ತೀನಿ. ಯಾಕಂತ ಅಂದರೆ ರಾಯರ ಒಂದು ನಗುಮುಖ ನಾವೇನು ನೋಡಿರ್ತೀವಲ್ಲ, ಅವ್ರು ಶಿಕ್ಷೆ ಕೊಡೋಕ್ಕೆ ಶುರು ಆದರೆ ನಾವು ಅವ್ರ ವಿಷಯದಲ್ಲಿ ಏನಾದರೂ ತಪ್ಪು ಮಾಡಿದರೆ ಅವ್ರು ಕೊಡುವಂಥ ಶಿಕ್ಷೆನ ಖಂಡಿತ ನಮಗೆ ಸಹಿಸುವ ಶಕ್ತಿ ಅಂತೂ ಖಂಡಿತ ಇಲ್ಲ. ನಿಜವಾಗ್ಲೂ ಹೇಳ್ತಾ ಇದ್ದೀನಿ. ರಾಯರ ಫೋಟೋ ಎಷ್ಟು ನಗ್ನಗ್ತಾ ನಮ್ಮ ಕಣ್ಮುಂದೆ ಕಾಣಿಸುತ್ತಲ್ಲ, ಅಷ್ಟೇ ಕೋಪ ಕೂಡ ರಾಯರಿಗಿದೆ. ರಾಯರು ಒನ್ ಟೈಮ್ ನಮಗೆ ಶಿಕ್ಷೆನ ಕೊಡೋಕ್ಕೆ ಶುರು ಮಾಡಿದರೆ ಅವ್ರ ವಿಷಯದಲ್ಲಿ ಏನಾದರೂ ತಪ್ಪು ಮಾಡಿದಾಗ ತುಂಬಾ ಶಿಕ್ಷೆನ ಕೊಡ್ತಾರೆ. ಸತ್ಯ ಹೇಳ್ತಾ ಇದ್ದೀನಿ, ರಾಯರ ವಿಷಯದಲ್ಲಿ ನಾನು ಏನೋ ಒಂದು ತಪ್ಪು ಮಾಡಿ ತುಂಬ ಶಿಕ್ಷೆನ ಅನುಭವಿಸಿದ್ದೀನಿ ಬದುಕಲ್ಲಿ. ಇದು ರಾಯರ ಸಾಕ್ಷಿಗೂ ಕೂಡ ಸತ್ಯ ಹೇಳ್ತಾ ಇದ್ದೀನಿ. ಆದರೆ ನಾನೇನು ಹೇಳ್ತಾ ಇದ್ದೀನಿ, ರಾಯರ ಮೇಲೆ ನಂಬಿಕೆನ ಇಟ್ಟು ತಪ್ಪಾಯಿತು ನನ್ನಪ್ಪ ಅಂತ ನಾವು ಕೇಳ್ಕೊಂಡಾಗ ನಮ್ಮ ಬದುಕಲ್ಲಿ ರಾಯರು ಏನು ಮಾಡ್ತಾರೆ, ಇವತ್ತು ವ್ರತಗಳನ್ನ ಮಾಡಿರ್ತೀರ ಅಂತ ಅನ್ಕೊಳ್ಳಿ, ಪ್ರತಿಯೊಂದನ್ನು ಕೂಡ ರಾಯರು ಗಮನಿಸ್ತಾರೆ. ಇವತ್ತು ವ್ರತಗಳನ್ನ ಮಾಡ್ತಾ ಇದ್ದೀರಾ, ಮನೆಯಲ್ಲಿ ರಾಯರ ಫೋಟೋವನ್ನು ಇಟ್ಟಿದ್ದೀರಾ, ತುಪ್ಪದ ದೀಪಗಳನ್ನ ಹಚ್ತಾ ಇದ್ದೀರಾ, ನೀವು ಮಾಡ್ತಾ ಇದ್ದೀರಾ ವ್ರತಗಳನ್ನ ಅಂತ ಅಂದರೆ ರಾಯರು ಕೂತಿರ್ತಾರೆ ನೀವು ಮನೇಲಿ ಬಂದು. ನಾವು ನಾರ್ಮಲ್ ಟೈಮಲ್ಲಿ ರಾಯರನ್ನ ಪೂಜಿಸೋದೇ ಬೇರೆ, ವ್ರತದ ಟೈಮಲ್ಲಿ ನಾವು ರಾಯರನ್ನ ಪೂಜಿಸೋದೇ ಬೇರೆ. ರಾಯರು ನಮ್ಮ ಮನೆಗೆ ಬಂದಿರ್ತಾರೆ ಅಂದರೆ ನಾರ್ಮಲ್ ಟೈಮಲ್ಲಿ ರಾಯರ ನಮ್ಮ ಮನೆಗೆ ಬರೋದಿಲ್ವಾ ಅಂತ ಕೇಳೋರು ಕೂಡ ಇರ್ತೀರ, ಆವಾಗಲೂ ಕೂಡ ರಾಯರು ಇರ್ತಾರೆ. ಆದರೆ ವ್ರತದ ಸಮಯದಲ್ಲಿ ಇದೆಯಲ್ಲ, ನಿಮ್ಮ ಮನೇಲಿ ನಿಮ್ಮ ಕೋರಿಕೆಗಳೇನಿದೆ ನೋಡಿ, ನಿಮ್ಮ ಮನೇಲಿ ಏನೇನು ನಡೀತಾ ಇದೆ, ನಿಮ್ಮ ಕಷ್ಟಗಳು ಎಲ್ಲಿ ಹಿಡ್ದಿದೆ ಅಂದರೆ ಎಷ್ಟೇ ದುಡಿದ್ರೂ ಕೂಡ ನಿಮಗೆ ದುಡ್ಡು ನಿಲ್ತಾ ಇರಲ್ಲ, ದುಡಿತಾ ಇರ್ತೀರಾ, ಮುಂದೆನೂ ದುಡಿತೀರಾ, ಹಂಗೇನು ದುಡ್ಡು ಬರಲಿ ಅಂತ ಕೇಳ್ಕೊತಾ ಇಲ್ಲ, ಈ ಸಾಲದ ಬಾಧೆಯಿಂದ ಮುಕ್ತಿ ಹೊಂದೋಕ್ಕಾಗ್ತಾ ಇರಲ್ಲ. ಎಲ್ಲಿ ನಿಮಗೆ ಏನು ಕಾಡ್ತಾ ಇದೆ, ಎಲ್ಲಿಂದ ನಿಮಗೆ ಮುಕ್ತಿ ಶುರುವಾಗುತ್ತೆ, ಹೆಂಗೆ ನಿಮ್ಮನ್ನು ಪಾರ್ ಮಾಡಬೇಕು, ಏನು ನಡೀತಾ ಇದೆ ನಿಮ್ಮ ಜೀವನದಲ್ಲಿ, ಅಥವಾ ಮನೆ ದೇವರ ಒಂದು ಏನಾದರೂ ನಿಮಗೆ ಕಾಟ ಶುರುವಾಗಿದೆಯಾ, ಎಲ್ಲವನ್ನು ನೋಡಿ ಎಲ್ಲ ದೇವ್ರಿಗೂ ಕೂಡ ರಾಯರು ಬೇಕಲ್ವಾ? ಎಲ್ಲ ದೇವ್ರಿಗೂ ಕೂಡ ತುಂಬಾ ಇಷ್ಟವಾದಂಥ ಗುರುಗಳು ನಮ್ಮ ಶ್ರೀ ಗುರು ರಾಘವೇಂದ್ರ ಸ್ವಾಮೀಜಿಗಳು. ಅವ್ರು ಏನು ಮಾಡ್ತಾರೆ, ನೀವು ವ್ರತಗಳನ್ನು ಮಾಡಬೇಕಾದ್ರೆ ನಿಮ್ಮ ಮನೆಯ ಪರಿಸ್ಥಿತಿ ಏನು, ನಿಮ್ಮ ಮನಸ್ಸು ಎಷ್ಟೊಂದು ಕುಗ್ಗೋಗಿದೆ, ನೀವು ಜೀವನದಲ್ಲಿ ಸುತ್ತಮುತ್ತ ಇರ್ದಾರಲ್ಲ ಇಷ್ಟು ದಿನ ನಿಮ್ಮವ್ರು ಅನ್ಕೊಂಡಿರ್ತೀರ ನೀವು, ಅವರೆಲ್ಲ ನಿಮಗೆ ಇತ್ತೀಚೆಗೆ ಎಷ್ಟು ಅವಮಾನ ಮಾಡ್ತಾ ಇದ್ದಾರೆ ಹೇಳಿ, ಅವ್ರು ಮಾಡ್ತಿರೋ ಅವಮಾನಗಳನ್ನು ಅವರೆಲ್ಲ ಯಾಕೆ ನಿಮ್ಮ ಜೀವನದಲ್ಲಿ ಹಿಂಗೆ ಆಗ್ತಾ ಇದೆ, ಏನು ನಿಮ್ಮಿಂದ ಏನು ತಪ್ಪು ನಡೆದಿದೆ, ಅದರಿಂದ ಯಾವ ರೀತಿ ನಿಮ್ಮನ್ನ ಕ್ಷಮಿಸಬೇಕು, ಅಥವಾ ಮನೆ ದೇವರು ಅನುಮತಿ ನಿಮ್ಗೆ ಹೆಂಗೆ ಕೊಡಿಸ್ಬೇಕು, ಎಲ್ಲವನ್ನೂ ಕೂಡ ರಾಯರು ನೀವು ವ್ರತಗಳನ್ನು ಹಿಡಿದಾಗ ಪ್ರತಿಯೊಂದನ್ನು ಕೂಡ ರಾಯರು ಗಮನಿಸ್ತಾರೆ. ಇವತ್ತು ನೀವು ರಾಯರ ಒಂದು ಮೂಲ ಮಂತ್ರವನ್ನು, ಅದಕ್ಕೆ ನಾನು ಯಾವಾಗಲೂ ಕೂಡ ಹೇಳೋದು, ಪ್ರತಿ ಗುರುವಾರ ರಾಯರ ಒಂದು ಮೂಲ ಮಂತ್ರವನ್ನು ಹೇಳೋದನ್ನು ರೂಢಿ ಮಾಡ್ಕೊಳ್ಳಿ. ಅದೇನು ಕಷ್ಟ ಇಲ್ಲ ಅಲ್ವಾ, ನಿಮಗೆ ಕಲಿಬೋದಲ್ವಾ? ಖಂಡಿತ. ಪ್ರತಿ ಗುರುವಾರ ನೀವೇನು ಮಾಡಿ, ಬೆಳಗ್ಗೆ ರಾಯರ ಫೋಟೋ ಇಲ್ಲ ಅಂದರೂ ಪರವಾಗಿಲ್ಲ ರೀ, ನಿಮ್ಮ ಹತ್ರ ಮನೇಲಿ ಕೂತ್ಕೊಂಡು ನೀವು ರಾಯರ ಒಂದು ಮೂಲ ಮಂತ್ರವನ್ನು ಹೇಳಿ. ಅಂದರೆ ದೇವ್ರ ಮನೆ ಇರುತ್ತಲ್ವ, ದೇವ್ರ ಮನೇಲಿ ಕೂತ್ಕೊಳ್ಳಿ, ರಾಯರ ಜ್ಞಾನವನ್ನು ಮಾಡಿ. ನಿಮಗೆ ದಿನ ಮಾಡೋಕ್ಕಾಗಿಲ್ಲ ಅಂದರೂ ಕೂಡ ಪ್ರತಿ ಗುರುವಾರ ರಾಯರ ಮೂಲ ಮಂತ್ರವನ್ನು ಹೇಳಿ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ. ನೀವು ಮೂಲ ಮಂತ್ರವನ್ನು ಹೇಳಿದರೆ ಕೇವಲ ಮಂತ್ರವನ್ನು ಹೇಳ್ದಂಗಿರಬಾರ್ದು, ನಿಮ್ಮ ಕಷ್ಟಗಳನ್ನು ರಾಯರನ್ನ ನೀವು ರಾಯರ ಹತ್ರ ಹೇಳ್ಕೊಂಡಂಗಿರಬೇಕು. ನನ್ನಪ್ಪ ನನ್ನ ಕಣ್ಮುಂದೆ ಕೂತಿದ್ದಾನೆ, ನನ್ನ ಕಷ್ಟಗಳನ್ನ ಕೇಳ್ತಾ ಇದ್ದಾನಂತ ಆಳವಾಗಿ ರಾಯರನ್ನ ನಂಬಿ ನೀವು ಸತ್ಯ ಹೇಳ್ತಾ ಇದ್ದೀನಿ ಇವರೇ, ಆಗಲ್ಲ ಅನ್ನುವಂಥ ಕೆಲಸಗಳನ್ನು ಕೂಡ ಖಂಡಿತ ನೆರವೇರಿಸ್ಕೊಡ್ತಾರೆ. ಇದು ಅಕ್ಷರಶಃ ಸತ್ಯ ಹೇಳ್ತಾ ಇದ್ದೀನಿ. ರಾಯರನ್ನ ನಂಬಿ ತುಂಬ ಜನಕ್ಕೆ ಒಳ್ಳೇದಾಗಿದೆ, ಆಗ್ತಾ ಇದೆ. ದಿನೇ ದಿನೇ ರಾಯರ ಭಕ್ತರ ಸಂಖ್ಯೆ ಯಾಕೆ ಜಾಸ್ತಿ ಆಗ್ತಾ ಇದೆ ಅಂದರೆ ಅಷ್ಟು ಒಳ್ಳೇದನ್ನ ಮಾಡ್ತಾ ಇದ್ದಾರೆ. ರಾಯರ ಪವಾಡಗಳು ದಿನೇ ದಿನೇ ಜಾಸ್ತಿ ಆಗ್ತಾನೆ ಇದೆ. ನಿಮ್ಮ ಜೀವನದಲ್ಲೂ ಕೂಡ ಆಗುತ್ತೆ. ಪ್ರತಿಯೊಬ್ಬರು ಕೂಡ ರಾಯರ ಹತ್ರ ಬೇಡ್ತಾನೆ ಇರ್ತಾರೆ. ಇವಾಗ ನಾವು ಮಾತಾಡ್ತಿದೀವಲ್ಲ, ಸಾವಿರಾರು ಭಕ್ತರು ರಾಯರ ಫೋಟೋ ಮುಂದೆ ನಿಂತು ಕಣ್ಣೀರು ಹಾಕ್ತಾ ಇರ್ತಾರೆ. ರಾಯರ ಫೋಟೋ ಮುಂದೆ ನಿಂತು ನೀವು ಎಷ್ಟೋ ಸಲ ಕಣ್ಣೀರು ಹಾಕಿದ್ದೀರಾ, ಇದು ನನಗೆ ಗೊತ್ತು. ನಿಮ್ಮ ಕಣ್ಣೀರು, ನಿಮ್ಮ ಒಂದು ಕೊರಗು, ನಿಮ್ಮ ಕೂಗು, ನೀವೆಷ್ಟು ನೊಂದಿದ್ದೀರಿ ಎಲ್ಲವೂ ಕೂಡ ರಾಯರಿಗೆ ಮುಟ್ಟಿದೆ. ಎಲ್ಲರನ್ನೂ ಕೂಡ ನೋಡಿಕೊಂಡು ನಿಮ್ಮ ಜೀವನದಲ್ಲೂ ಕೂಡ ರಾಯರು ಬರ್ತಾರೆ, ನಿಮ್ಮನ್ನು ಕೂಡ ಉದ್ಧಾರ ಮಾಡ್ತಾರೆ. ಅದಕ್ಕೆ ಹೇಳಿದ್ದು, ಅಂದುಕೊಳ್ಳದಂಗೆ ನಿಮ್ಮ ಮನೆಗೆ ರಾಯರು ಬಂದಿದ್ದಾರಂತ ಅಂದರೆ ನಿಮ್ಮ ಕೋರಿಕೆಗಳು ರಾಯರ ಪಾದಕ್ಕೆ ಮುಟ್ಟಿದೆ. ಅದಕ್ಕಾಗಿ ಹೇಳ್ತಾ ಇದ್ದೀನಿ, ಯಾರ ಮನೆಗೆ ರಾಯರು ಬಂದಿರ್ತಾರಲ್ಲ, ಪ್ರತಿ ಗುರುವಾರ ರಾಯರನ್ನ ಪೂಜಿಸ್ತಾ ಬನ್ನಿ. ನೀವೇನು ಆಡಂಬರವಾಗಿ ಪೂಜಿಸ್ಬೇಡಿ, ನಂಬಿಕೆನ ಇಟ್ಟು ತುಳಸಿನ ಕೊಟ್ಟು ಎರಡು ಊದಿನ ಕಡ್ಡಿನ ಹಚ್ಚಿ ಪ್ರತಿ ಗುರುವಾರ ಪೂಜಿಸ್ತಾ ಬನ್ನಿ. ಖಂಡಿತ ರಾಯರ ಕೈ ಬಿಡೋದಿಲ್ಲ, ನಿಮ್ಮ ಕಷ್ಟಗಳು ಆದಷ್ಟು ಬೇಗ ದೂರ ಆಗುತ್ತೆ. ಎಲ್ಲರಿಗೂ ಕೂಡ ಒಳ್ಳೇದಾಗಲಿ ಅಂತ ನಾನು ಕೂಡ ಕೇಳ್ಕೊತಾ ಇದ್ದೀನಿ. ಕಣ್ಣೀರು ಹಾಕ್ಬೇಡಿ, ನಮ್ಮ ರಾಯರಿದ್ದಾರೆ. ಏನು ಹೇಳಿ, ನಮ್ಮ ರಾಯರಿದ್ದಾರೆ, ಖಂಡಿತ ನಿಮಗೂ ಕೂಡ ಒಳ್ಳೇದಾಗುತ್ತೆ. ಒಳ್ಳೇದಾಗಲಿ.